ಎಲ್ಲರಿಗೂ ನಮಸ್ಕಾರ. ಸೊ ನೀವು ಹಿಂದಿನ ವಿಡಿಯೋದಲ್ಲಿ clicking the numerator, defining fractions, comparing fractions part ನ ನೋಡಿದ್ರಿ ಅಲ್ವಾ? ನಾವು ಈ ವಿಡಿಯೋದಲ್ಲಿ ಎಕ್ಸ್ಟೆಂಡಿಂಗ್ ಫ್ರಾಕ್ಷನ್ಸ್ ಹಾಗೆ ರೆಡ್ಯೂಸಿಂಗ್ ಫ್ರಾಕ್ಷನ್ಸ್ ನ ಯಾವ ರೀತಿ ಸಾಲ್ವ್ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಅದಕ್ಕೂ ಮೊದಲು ಎಕ್ಸ್ಟೆಂಡಿಂಗ್ ಫ್ರಾಕ್ಷನ್ಸ್ ಅಂದ್ರೆ ಏನು ಅಂತ ನೋಡಿ. ಸೊ ನೀವು ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ಎಕ್ಸ್ಟೆಂಡಿಂಗ್ ಫ್ರಾಕ್ಷನ್ಸ್ ಅಂತ ಇದೆ. ಸೊ ನೀವು ಸಮಾನ ಭಿನ್ನ ರಾಶಿಗಳನ್ನ ಬರ್ದಿರ್ತೀರಾ. ಯಾವ ರೀತಿ ಬರೆಯೋದು ಸಮಾನ ಭಿನ್ನ ರಾಶಿನ? ಸೊ ಇಲ್ಲೊಂದು ಭಿನ್ನ ರಾಶಿನ ನೋಡ್ತಿದ್ದೀರಾ, ಐದನೇ ಮೂರು ಅಂತ ಇದೆ. ಸೊ ಇದಕ್ಕೆ ಸಮಾನ ಭಿನ್ನ ರಾಶಿಯನ್ನ ಬರಿಬೇಕಂದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಅಂಕಿಯಿಂದ ನಾವು ಗುಣಾಕಾರ ಮಾಡಬೇಕು. ಸೊ ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ಎರಡರಿಂದ ಗುಣಾಕಾರ ಮಾಡಿದ್ದೀವಿ. ಸೊ ಎರಡರಿಂದ ಗುಣಾಕಾರ ಮಾಡಿದಾಗ ಎಷ್ಟಾಗುತ್ತೆ? ಐದನೇ ಮೂರಕ್ಕೆ ಎರಡರಿಂದ ಗುಣಾಕಾರ ಮಾಡಿದಾಗ ಹತ್ತನೇ ಆರಾಯ್ತು. ಇದೇ ರೀತಿಯಾಗಿ ಯಾವುದೇ ಭಿನ್ನ ರಾಶಿಗೆ ನಾವು ಒಂದೇ ಅಂಕಿಯಿಂದ ಗುಣಾಕಾರ ಮಾಡಿದಾಗ ನಮಗೆ ಸಮಾನ ಭಿನ್ನ ರಾಶಿ ಸಿಗುತ್ತೆ ಅಂತ ನೋಡಿದೀವಿ ಅಲ್ವಾ? ಸೊ ನಾವೀಗ ಜೆ ಫ್ರಾಕ್ಷನ್ ಲ್ಯಾಬ್ ಟೂಲ್ ಅಲ್ಲಿ ಯಾವ ರೀತಿಯಾಗಿ ಎಕ್ಸ್ಟೆಂಡಿಂಗ್ ಫ್ರಾಕ್ಷನ್ಸ್ ನ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಇಲ್ಲಿ ಎಕ್ಸ್ಟೆಂಡಿಂಗ್ ಫ್ರಾಕ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಹಿಂಟ್ ಬರುತ್ತೆ. ಸೊ ಇದ್ರಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಮೌಸ್ ನ ಯೂಸ್ ಮಾಡಲ್ಲ ಇದ್ರಲ್ಲಿ. ಸೊ ಇದ್ರಲ್ಲಿ ಎಂಟರ್ ಕೀ ಅಷ್ಟೇ ಯೂಸ್ ಮಾಡ್ತೀವಿ ನಾವು. ಓಕೆ ಅಂತ ಕೊಡ್ಬೇಕು. ಸೊ ಎಕ್ಸ್ಟೆಂಡ್ ವಿತ್ ನೈನ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ನಮಗೆ ಒಂದು ಭಿನ್ನ ರಾಶಿನ ಕೊಟ್ಟಿದ್ದಾರೆ, ಇದಕ್ಕೆ ಸಮಾನ ಭಿನ್ನ ರಾಶಿನ ಕಂಡುಹಿಡಿಬೇಕು. ಬಟ್ ಅವರೇ ನಂಬರ್ ಕೊಟ್ಟಿದ್ದಾರೆ, ಯಾವ ನಂಬರ್ ಇಂದ ನಾವು ಗುಣಾಕಾರ ಮಾಡ್ಬೇಕು ಅಂತ. ಸೊ ಇಲ್ಲಿ ಒಂಬತ್ತು ಕೊಟ್ಟಿದಾರಲ್ವಾ. ಸೊ ಅಂಶ ಮತ್ತು ಛೇದಕ್ಕೆ ಒಂಬತ್ತನ್ನ ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ ಅಂತ ನೋಡೋಣ. ಸೊ ನಾಲ್ಕು ಒಂಬತ್ತಲೆ ಎಷ್ಟಾಗುತ್ತೆ? ಮೂವತ್ತಾರಲ್ವಾ. ಸೊ ಮೂವತ್ತಾರು ಅಂತ ಕೊಡ್ಬೇಕು. ಸೊ ಕೆಳಗಡೆ ಹತ್ತು ಒಂಬತ್ತಲೆ ತೊಂಬತ್ತು, ತೊಂಬತ್ತು ಅಂತ ಕೊಟ್ಟು ಎಂಟರ್ ಅಂತ ಕೊಟ್ರೆ ಸೊ that is correct ಅಂತ ಬಂದ್ರೆ ನಾವು ಮಾಡಿರೋ ಲೆಕ್ಕ ಕರೆಕ್ಟ್ ಇದೆ ಅಂತ ಅರ್ಥ. ಸೊ ಇಲ್ಲಿ ನೋಡ್ಬೋದು ನೀವು ಪಾರ್ಟ್ಸ್ ಡಿವೈಡ್ ಆಯ್ತು. ನೆಕ್ಸ್ಟ್ ಕಂಟಿನ್ಯೂ ಅಂತ ಕೊಡ್ಬೋದು, ಅಥವಾ ಎಂಟರ್ ಕೀ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ಪ್ರಾಬ್ಲಮ್ ಬರುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ನೀವು ವರ್ಕ್ ಶೀಟ್ಸ್ ತಗೊಂತೀರಾ ಅಂದ್ರೆ ವರ್ಕ್ ಶೀಟ್ಸ್ ನ ಕೂಡ ನೀವು ಜನರೇಟ್ ಮಾಡಬಹುದು. ಸೊ ಜನರೇಟ್ ವರ್ಕ್ ಶೀಟ್ಸ್ ಅಂತ ಕೊಟ್ರೆ ನೀವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಇಲ್ಲಿ ಹೆಲ್ಪ್ ಅಂತ ಇದೆ. ನಿಮಗೆ ಏನಾದ್ರೂ ಸಾಲ್ವ್ ಮಾಡೋದು ಗೊತ್ತಾಗ್ಲಿಲ್ಲ ಅಂದ್ರೆ ಇಲ್ಲಿ ಹೆಲ್ಪ್ ಅಲ್ಲಿ ಹೋದ್ರೆ ಸೊ ಇಲ್ಲಿ ನೋಡ್ಬೋದು ಸಮಾನ ಭಿನ್ನ ರಾಶಿನ ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಿದ್ದೀರಲ್ವಾ, ಒಂದೇ ಅಂಕಿಯಿಂದ ಗುಣಾಕಾರ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಕ್ಲೋಸ್ ಅಂತ ಕೊಟ್ರೆ ಇದೇ ರೀತಿಯಾಗಿ ನೀವು ಕಂಟಿನ್ಯೂ ಆಗಿ ಸಾಲ್ವ್ ಮಾಡ್ತಾ ಹೋದ್ರೆ extend with extend the fractions ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಸೊ ಇನ್ನು ಪ್ರಾಬ್ಲಮ್ಸ್ ನ ನೀವು ಸಾಲ್ವ್ ಮಾಡಬಹುದು, ಅಥವಾ ನೀವು ಇಲ್ಲಿಗೆ ಸ್ಟಾಪ್ ಮಾಡ್ತೀರಾ ಅಂದ್ರೆ ಎಂಡ್ ಅಂತ ಕೊಡ್ಬೇಕು. ನೆಕ್ಸ್ಟ್ ರೆಡ್ಯೂಸಿಂಗ್ ಫ್ರಾಕ್ಷನ್ಸ್ ನ ನೋಡೋಣ. ಸೊ ರೆಡ್ಯೂಸಿಂಗ್ ಫ್ರಾಕ್ಷನ್ಸ್ ಅಂದ್ರೆ ಏನು? ಸೊ ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ರೆಡ್ಯೂಸಿಂಗ್ ಫ್ರಾಕ್ಷನ್ಸ್ ಅಂತ ಇದೆ. ಹಾಗಿದ್ರೆ ರೆಡ್ಯೂಸಿಂಗ್ ಫ್ರಾಕ್ಷನ್ಸ್ ಅಂದ್ರೆ ಇಲ್ಲೊಂದು ಭಿನ್ನ ರಾಶಿನ ಕೊಟ್ಟಿದ್ದಾರೆ. ಸೊ ಈ ಭಿನ್ನ ರಾಶಿನ ನಾವು ಭಾಗಾಕಾರ ಮಾಡಿದೀವಿ. ಸೊ ಯಾವ ಅಂಕಿಯಿಂದ ಭಾಗಾಕಾರ ಮಾಡಿದೀವಿ? ಎರಡರಿಂದ ಅಲ್ವಾ. ಸೊ ಎರಡರಿಂದಾನೇ ಯಾಕೆ ಭಾಗಾಕಾರ ಮಾಡಿದ್ವಿ ಅಂದ್ರೆ ಇಲ್ಲಿ ಕೊಟ್ಟಿರುವಂತಹ ಭಿನ್ನ ರಾಶಿ ಎರಡರಿಂದ ಅಷ್ಟೇ ಭಾಗಾಕಾರ ಮಾಡೋಕೆ ಬರುತ್ತೆ, ಅದಕ್ಕೆ ನಾವು ಎರಡರಿಂದ ಭಾಗಾಕಾರ ಮಾಡಿದ್ವಿ. ಸೊ ನೀವು ನೋಡ್ಬೋದು ಎರಡರ ಮಗ್ಗಿಯಲ್ಲಿ ಆರು ಇದೆ, ಎಂಟು ಇದೆ, ಹೌದಲ್ವಾ? ಸೊ ಎರಡ್ ಮೂರ್ಲೆ ಆರು, ಎರಡ್ ನಾಲ್ಕಲೆ ಎಂಟು ಅಲ್ವಾ? ಸೊ ಅದೇ ರೀತಿ ಇನ್ನೊಂದು ಉದಾಹರಣೆ ಸಹ ನಾವು ನೋಡ್ತಿದ್ವಿ.
ಅಂಡ್ ಲಾಸ್ಟ್ ಅಲ್ಲಿ ನಿಮಗೆ ಆನ್ಸರ್ ಬರುತ್ತಲ್ವಾ, ಇದು ಮತ್ತೆ ಯಾವುದೇ ಮಗ್ಗಿಯಿಂದ ಡಿವೈಡ್ ಆಗಲ್ಲ. ಇದು ಅಂದ್ರೆ ಯಾವುದೇ ಅಂಕಿಯಿಂದ ಡಿವೈಡ್ ಆಗಲ್ಲ. ಇವೆರಡು ಬೇರೆ ಬೇರೆ ಮಗ್ಗಿಯಲ್ಲಿದೆ, ಸೊ ಬರಲ್ಲ ಇದು ಡಿವೈಡ್ ಮಾಡಕ್ಕೆ. ಅಲ್ಲಿವರೆಗೂ ನಾವ್ ಇದನ್ನ ರೆಡ್ಯೂಸ್ ಮಾಡ್ತಾ ಹೋಗ್ಬೇಕು. ಸೊ ಇಲ್ಲಿ ನೋಡ್ಬೋದು ನೀವು ಇಪ್ಪತ್ನಾಲ್ಕನೇ ಎಂಟು ಅಂತ ಇದೆ, ಹನ್ನೆರಡನೇ ನಾಲ್ಕು ಇದೆ, ಆರನೇ ಎರಡು ಇದೆ. ಸೊ ಇವೆಲ್ಲಾ ನಂಬರ್ಸ್ ಒಂದೇ ಮಗ್ಗಿಯಲ್ಲಿ ಬರುತ್ತೆ. ಯಾವ ಮಗ್ಗಿ? ಎರಡರಲ್ಲಿ ಬರುತ್ತೆ. ಸೊ ನಾವು ಎರಡರಿಂದ ಭಾಗಾಕಾರ ಮಾಡ್ಬೋದು. ಎರಡರಿಂದ ಭಾಗಾಕಾರ ಮಾಡಿದ್ರೆ ಎಷ್ಟಾಗುತ್ತೆ? ಎರಡು ನಾಲ್ಕಲೆ ಎಂಟು ಅಲ್ವಾ? ಸೊ ಎರಡು ಹನ್ನೆರಡಲೆ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ, ಎರಡರಿಂದ ಡಿವೈಡ್ ಮಾಡಿದೀವಿ ಅಂತ. ಸೊ ಇದನ್ನ ಲಾಸ್ಟ್ ಅಲ್ಲಿ ಎಲ್ಲಿಗೆ ಬಂದಿದೆ ಆನ್ಸರ್? ಮೂರನೇ ಒಂದು ಅಂತ ಬಂದಿದೆ. ಇದ್ರ ಮೇಲೆ ನಮಗೆ ಭಾಗಾಕಾರ ಮಾಡಕ್ ಬರಲ್ಲ ಇದು. ಸೊ ಇಲ್ಲಿಗೆ ಸ್ಟಾಪ್ ಮಾಡ್ಬೇಕು. ಇದನ್ನ ನಾವು JFractionLab ಅಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡೋಣ. ಸೊ ಇಲ್ಲಿ ರೆಡ್ಯೂಸಿಂಗ್ ಫ್ರಾಕ್ಷನ್ಸ್ ಅಂತ ಕೊಟ್ರೆ ಓಪನ್ ಆಗುತ್ತೆ. ಸೊ ಇಲ್ಲೂ ಕೂಡ ಮೌಸ್ ನ ಬಳಸೋ ಅವಶ್ಯಕತೆ ಇಲ್ಲ, ಜಸ್ಟ್ ಎಂಟರ್ ಕೀ ಪ್ರೆಸ್ ಮಾಡಿದ್ರೆ ಸಾಕು. ಸೊ ಓಕೆ ಅಂತ ಕೊಡ್ಬೇಕು. ಸೊ ಹನ್ನೆರಡು ಮತ್ತೆ ಮೂವತ್ತಾರು ಅಂದ್ರೆ ಮೂವತ್ತಾರನೇ ಹನ್ನೆರಡು ಅಂತ ಕೊಟ್ಟಿದ್ದಾರೆ. ಇವೆರಡು ಯಾವ ಮಗ್ಗಿಯಲ್ಲಿ ಬರುತ್ತೆ? ಸೊ ಹನ್ನೆರಡು ಮಗ್ಗಿಯಲ್ಲೂ ಬರುತ್ತೆ, ಜೊತೆಗೆ ನಾಲ್ಕರ ಮಗ್ಗಿಯಲ್ಲೂ ಬರುತ್ತೆ. ನಾವು ಹನ್ನೆರಡರಿಂದ ಭಾಗಾಕಾರ ಮಾಡೋಣ. ಸೊ ಹನ್ನೆರಡರ ಮಗ್ಗಿಯಲ್ಲಿ ಹನ್ನೆರಡು ಇದೆ ಅಲ್ವಾ, ಹನ್ನೆರಡು ಒಂದ್ಲೆ ಹನ್ನೆರಡು. ಸೊ ಎಂಟರ್ ಕೊಟ್ರೆ ಕೆಳಗಡೆ ಬರುತ್ತೆ, ಹನ್ನೆರಡು ಮೂರ್ಲೆ ಮೂವತ್ತಾರು. ಸೊ that is correct ಅಂತ ಬಂತು ಇಲ್ಲಿ. ನೆಕ್ಸ್ಟ್ ಎಂಟರ್ ಕೊಟ್ರೆ ನೆಕ್ಸ್ಟ್ ಪ್ರಾಬ್ಲಮ್ ಬರುತ್ತೆ. ಸೊ ಎಂಟು ಹನ್ನೆರಡು ಯಾವ ಮಗ್ಗಿಯಲ್ಲಿದೆ? ಎಂಟಲ್ವಾ? ಸೊ ಎಂಟು ಹನ್ನೆರಡು ಯಾವ ಮಗ್ಗಿಯಲ್ಲಿದೆ? ಎರಡರ ಮಗ್ಗಿಯಿಂದ ನಾವೀಗ ಭಾಗಾಕಾರ ಮಾಡೋಣ. ಎರಡು ನಾಲ್ಕಲೆ ಎಂಟು, ಎರಡು ಆರ್ಲೆ ಹನ್ನೆರಡು. ಸೊ ನೆಕ್ಸ್ಟ್ ನಾಲ್ಕು ಮತ್ತೆ ಆರು ಒಂದೇ ಮಗ್ಗಿಯಲ್ಲಿ, ಅಂದ್ರೆ ಇಲ್ಲಿ ಆನ್ಸರ್ ಬಂದಿರೋದು ಒಂದೇ ಮಗ್ಗಿಯಲ್ಲಿದ್ರೆ ಈ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ. ಸೊ ಇದನ್ನ ತೆಗಿಬೇಕಂದ್ರೆ ನಾವು ಬ್ಯಾಕ್ ಸ್ಪೇಸ್ ಕೀನ ಪ್ರೆಸ್ ಮಾಡಿದ್ರೆ ಹೋಗುತ್ತೆ ಅದು. ಸೊ ಎರಡು ಎರಡ್ಲೆ ನಾಲ್ಕು ಅಂತ ಕೊಟ್ಟು ಎಂಟರ್ ಕೊಟ್ರೆ ಕೆಳಗಡೆ ಬರುತ್ತೆ. ಸೊ ಆರು ಕೂಡ ಎರಡು ಮೂರ್ಲೆ ಆರು ಬರುತ್ತೆ, ಬಟ್ ಇದನ್ನ ತೆಗಿಬೇಕಂದ್ರೆ ಬ್ಯಾಕ್ ಸ್ಪೇಸ್ ಕೊಡ್ಬೇಕು. ಎರಡು ಮೂರ್ಲೆ ಆರು ಅಂತ ಕೊಟ್ಟು ಎಂಟರ್ ಕೊಟ್ರೆ ಇದು ಕಂಪ್ಲೀಟ್ ಆಗುತ್ತೆ. ಸೊ that is correct ಅಂತ ಬಂತು. ಸೊ ಇದ್ರಲ್ಲಿ ನಿಮಗೆ ಏನಾದ್ರೂ ಹೆಲ್ಪ್ ಬೇಕು ಅಂದ್ರೆ, ಏನು ಅರ್ಥ ಆಗ್ಲಿಲ್ಲ ಅಂದ್ರೆ ಹೆಲ್ಪ್ ಅಂತ ಕೊಟ್ರೆ ಇದರಲ್ಲಿ ನಾವು ನೋಡ್ಬೋದು ಯಾವ ರೀತಿಯಾಗಿ ಸಾಲ್ವ್ ಮಾಡೋದು ಅನ್ನೋದನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ಇದೆ, ಅಂದ್ರೆ ರ್ಯಾಂಡಮ್ ಎಕ್ಸಸೈಸ್ ಇದೆ, ಇಂಡಿವಿಜುವಲ್ ಎಕ್ಸಸೈಸಸ್ ಇದೆ. ಸೊ ನೀವು ರ್ಯಾಂಡಮ್ ಎಕ್ಸಸೈಸ್ ಅಲ್ಲಿ ಮಾಡಬಹುದು, ಇಲ್ಲ ಇಂಡಿವಿಜುವಲ್ ಎಕ್ಸಸೈಸ್ ತಗೊಂಡ್ ಮಾಡ್ತೀನಿ ಅಂದ್ರೆ ಮಾಡಬಹುದು. ವರ್ಕ್ ಶೀಟ್ಸ್ ಇದೆ. ಸೊ ಈ ರೀತಿಯಾಗಿ ನೀವು ರೆಡ್ಯೂಸಿಂಗ್ the fraction ನ ಕೂಡ ಮಾಡಬಹುದು. ಸೊ ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡ್ತೀರಾ ಅಂದ್ರೆ ಕಂಟಿನ್ಯೂ ಕೊಡಿ, ಅಥವಾ ಎಂಟರ್ ಕೀ ಪ್ರೆಸ್ ಮಾಡಿ, ಇಲ್ಲ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಅಂದ್ರೆ ಎಂಡ್ ಅಂತ ಕೊಡ್ಬೋದು. ಸೊ ಇಲ್ಲಿ ನೋಡ್ಬೋದು ನಾವು ಎಕ್ಸ್ಟೆಂಡಿಂಗ್ ಫ್ರಾಕ್ಷನ್ಸ್ ನ ಒಂದೇ ಲೆವೆಲ್ ಮಾಡಿದೀವಿ. ಸೊ ಒನ್ ಅಂತ ಇದೆ, ರೆಡ್ಯೂಸಿಂಗ್ ಫ್ರಾಕ್ಷನ್ಸ್ ಎರಡು ಲೆವೆಲ್ ಮಾಡಿದ್ರಿಂದ ಎರಡು ಅಂತ ಇದೆ. ಸೊ ಇದನ್ನು ಕೂಡ ನೀವು ಸೇವ್ ಮಾಡ್ಬೇಕಂದ್ರೆ ಸೇವ್ ರಿಸಲ್ಟ್ಸ್ ಅಲ್ಲಿ ಹೋಗಿ ಸೇವ್ ಮಾಡ್ಬೇಕು. ಸೊ ಸ್ಕೂಲ್ ಅಂತ ಕೊಟ್ಟು ಸೇವ್ ಮಾಡೋಣ. ಓಕೆ ಅಂತ ಕೊಟ್ರೆ ಸೇವ್ ಆಯ್ತು. ಇಲ್ಲಿ ಸೇವ್ ಅಂತ ಕೊಡ್ಬೇಕು. ಸೊ ಇದು ರಿಸಲ್ಟ್ಸ್ ರೀಡ್ ರಿಸಲ್ಟ್ಸ್ ಅಲ್ಲಿ ಇರುತ್ತೆ, ಇದನ್ನ ನೀವು ಚೆಕ್ ಮಾಡ್ಕೋಬಹುದು.
ಸೊ ಮುಂದಿನ ವಿಡಿಯೋದಲ್ಲಿ ನಾವು ಇಂಪ್ರಾಪರ್ ಫ್ರಾಕ್ಷನ್ಸ್ ಹಾಗೆ ಮಿಕ್ಸ್ಡ್ ನಂಬರ್ಸ್ ನ ನೋಡೋಣ. ಸೊ ಈಗ ನೋಡಿದ್ರಿ ಅಲ್ವಾ ನೀವು ರೆಡ್ಯೂಸಿಂಗ್ ಅಂಡ್ ಎಕ್ಸ್ಟೆಂಡಿಂಗ್ ಫ್ರಾಕ್ಷನ್ಸ್ ನ. ಸೊ ನೀವೇನ್ ಮಾಡ್ಬೇಕಂದ್ರೆ ಎಕ್ಸ್ಟೆಂಡಿಂಗ್ ಫ್ರಾಕ್ಷನ್ಸ್ ಮತ್ತೆ ರೆಡ್ಯೂಸಿಂಗ್ ಫ್ರಾಕ್ಷನ್ಸ್ ನ ಯೂಸ್ ಮಾಡಿ ಹತ್ತತ್ತು ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡಕ್ಕೆ ಟ್ರೈ ಮಾಡಿ. Thank you.